ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಾಡ್ತಾಯಿದ್ದೀನಿ alu pepper recipe. ತುಂಬಾ ಸಿಂಪಲ್, ಆಮೇಲೆ ಮಕ್ಕಳಿಗೆ ಇಷ್ಟವಾಗುವಂತಹದ್ದು, ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವು ಯೂಟ್ಯೂಬರ್ಸ್ಗೆ ಕೆಲವೊಂದು ಮನಸ್ಸಲ್ಲಿ ಕೆಲವೊಂದು ವಿಷಯಗಳು ಇರುತ್ತೆ, ಹೀಗೆ ಮಾಡಿದ್ರೆ ಹೇಗೆ, ಹಿಂಗೆ ಮಾಡಿದ್ರೆ ಹಿಂಗೆ ಅಂತ. ಅದು ನನಗೂ ಡೌಟು. ಈ ವಿಡಿಯೋ ಕೊನೆ ತನಕ ನೋಡಿ. ನಾನು ಕೂಡ ಕೆಲವೊಂದು ಹೇಳಬೇಕು ಅಂತ ಇದ್ದೀನಿ. ಅದನ್ನು ಸರಿನೋ ತಪ್ಪೋ ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನಾನಿಲ್ಲಿ ಒಂದು 400 ಗ್ರಾಮಷ್ಟು ಆಲೂಗಡ್ಡೆನ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಫಸ್ಟು ತುರಿಬೇಕು. ಆಲೂಗಡ್ಡೆ ಎಲ್ಲ ಸಿಪ್ಪೆ ಎಲ್ಲ ತೆಗೆದ್ಮೇಲೆ ಅದನ್ನು ವಾಶ್ ಮಾಡ್ಕೊಂಡು ಆಲೂಗಡ್ಡೆ ನೀಟಾಗಿ ತುರ್ಕೋಬೇಕು. ಆಮೇಲೆ ಇದನ್ನು ಸ್ವಲ್ಪ ಚಿಕ್ಕದಾಗಿ ಇರೋ ತೂತಲ್ಲಿ ತುರ್ಕೊಂಡ್ರೆ ಒಳ್ಳೆಯದು. ಯಾಕಂದರೆ ನಾವೇನು ಉಂಡೆ ಟೈಪಲ್ಲಿ ಶೇಪ್ ಕೊಡ್ತೀವಿ, ಅದನ್ನ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಇವಾಗ ತುರ್ಕೊಂಡಿರುವಂಥ ಆಲೂಗಡ್ಡೆನ ನೀಟಾಗಿ ವಾಶ್ ಮಾಡ್ಕೋಬೇಕು. ಅದನ್ನು ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆ ಹಾಕ್ಕೊಂಡು ಒಂದು 3ರಿಂದ ಒಂದು 4 ಸ್ಪೂನಷ್ಟು ಎಣ್ಣೆ ಹಾಕಿ, ನಾವೇನು ತುರಿದಿಟ್ಕೊಂಡಿರ್ತೀವಲ್ಲ ಆಲೂಗಡ್ಡೆನ ಅದನ್ನು ಹಾಕೋಬೇಕು. ನಾನಿಲ್ಲಿ ಒಂದು 400 ಗ್ರಾಮಷ್ಟು ತಗೊಂಡಿದ್ದೀನಿ ಆಲೂಗಡ್ಡೆನ. ಆಮೇಲೆ ಇದನ್ನು ಒಂದು ಸ್ವಲ್ಪ ಒಂದು 10 ಸೆಕೆಂಡ್ ಗಂಟ ಸ್ವಲ್ಪ ಹಸಿ ಫ್ಲೇವರ್ ಹೋಗೋ ಗಂಟ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ಪೂನಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಒಂದು ಸ್ಪೂನ್ಗಿಂತ ಒಂದು ಸ್ವಲ್ಪ ಹಾಕೊಳ್ಳಿ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ನೋಡಿಕೊಂಡು. ಇದಕ್ಕೆ ಒಂದು 1/4 ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾ ಇದ್ದೀನಿ. ಆಮೇಲೆ 1 ಸ್ಪೂನಷ್ಟು ಜೀರಿಗೆ ಪೌಡ್ರು, ಆಮೇಲೆ 1 ಸ್ಪೂನಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡ್ರು ಯೂಸ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ತುಂಬ ಚಿಕ್ಕ ಸ್ಪೂನ್ ತೊಗೊಂಡಿದ್ದೆ, ಹಾಗಾಗಿ 1 ಸ್ಪೂನ್ ಅಂತ ಹೇಳಿದ್ದೀನಿ. ನೀವು ಮಾಮೂಲಿ ಟೀ ಸ್ಪೂನಲ್ಲಿ ಅರ್ಧ ಅರ್ಧ ಸ್ಪೂನ್ ಹಾಕ್ಕೊಂಡ್ರೆ ಸಾಕು. ಒಂದು 1/4 ಸ್ಪೂನಷ್ಟು ಅರಿಶಿನ ಪುಡಿ, ಇದನ್ನೆಲ್ಲ ಹಾಕ್ಕೊಂಡು ಆಲೂಗಡ್ಡೆ ಒಂದು ಅರ್ಧ ಭಾಗದಷ್ಟು ಇದನ್ನು ನೀಟಾಗಿ ಬೇಯಿಸ್ಕೋಬೇಕು. ತುಂಬ ಮೆತ್ತಗೆ ಆ ಥರ ಏನು ಬೇಡ. ಎಣ್ಣೆ ನಾವು ಸ್ವಲ್ಪ ಹಾಕೊಂಡು ಇದನ್ನು ಫ್ರೈ ಮಾಡ್ತಿರೋದ್ರಿಂದ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸೀದೋಗದೆ ಇರೋ ರೀತಿ ಅವಾಗವಾಗ ಇದನ್ನು ಕೈ ಆಡಿಸ್ತಾನೆ ಇರಬೇಕು. ನಾನು ಆವಾಗಲೇ ಹೇಳ್ದಂಗೆ ನೀವು ಯೂಟ್ಯೂಬರ್ಸ್ಗೆ ಕೆಲವೊಂದು ಟೆನ್ಷನ್ ಅಂತಲೇ ಹೇಳ್ಬೋದು. ಯಾಕಂದರೆ ಇವಾಗ ನಾವು ವೀಡಿಯೋ ಮಾಡ್ತಾ ಇರ್ತೀವಿ, ಕೆಲವೊಬ್ಬರು ವೀಡಿಯೋ ನೋಡಿಬಿಟ್ಟು ಹೇಳ್ತಾರೆ, ಅಯ್ಯೋ ನಿಮ್ಮ ಬೆರಳು ಕಾಣಿಸ್ತಿದೆ, ನೇಲ್ ಪಾಲಿಶ್ ಹಾಕೋಬೇಕಿತ್ತು, ಅಯ್ಯೋ ಪಾತ್ರೆ ನೀವು ಚೇಂಜ್ ಮಾಡಬೇಕಿತ್ತು, ಪಾತ್ರೆ ಅದೇ ಅದೇ ಪಾತ್ರೆ ಯೂಸ್ ಮಾಡ್ತಾ ಇದ್ದೀರಾ ಅಂತ ಹೇಳ್ತಾರೆ. ನಾವು ಕೈಗೆ ನೇಲ್ ಪಾಲಿಶ್ ಹಾಕ್ಕೊಂಡು ವೀಡಿಯೋ ಮಾಡಬೇಕು ಅನ್ನೋ ಥಿಂಕು ನಮಗಿರಲ್ಲ. ಯಾಕಂದರೆ ನಾವು ಸಡನ್ನಾಗಿ ಬೆಳಗ್ಗೆ ಟಿಫನಿಗೆ ಮಾಡ್ತಾ ಇರ್ತೀವಿ, ಅದನ್ನೇ ವಿಡಿಯೋ ಮಾಡ್ತೀವಿ.
ಅಥವಾ ಮಧ್ಯಾಹ್ನ ಅಡುಗೆ ಆಗಲಿ ಅಥವಾ ರಾತ್ರಿ ಕೆಲವೊಂದು ಸ್ನ್ಯಾಕ್ಸ್ಗಳಾಗಲಿ, ಈ ಥರ ಸಡನ್ನಾಗಿ ಮಾಡುವಾಗ ನಾವು ನೇಲ್ ಪಾಲಿಶ್ ಹಾಕೋಬೇಕು, ವಿಡಿಯೋಗೆ ಚೆನ್ನಾಗಿ ಕಾಣಿಸ್ಬೇಕು, ನಮ್ಮ ಕೈ ಅದು ತಿಂಕೆ ಬರಲ್ಲ. ಯಾಕಂದರೆ ನಮಗೆ ಬೇಕಾಗಿರುವಂಥದ್ದು ನಾವು ಮಾಡುವಂಥ ಅಡುಗೆ ಚೆನ್ನಾಗಿ ಬರಲಿ ಅಂತ. ಇನ್ನು ಪಾತ್ರೆ ನಮ್ಮ ಹತ್ರ ಇರುವಂಥ ಪಾತ್ರದಲ್ಲೇ ಮಾಡಬೇಕು, ಅದಕ್ಕೋಸ್ಕರನೇ ಹೊಸ ಪಾತ್ರೆ ಬೇಡ ಅಂತ ಅನಿಸುತ್ತೆ. ಹಾಗಾಗಿ ಇದಕ್ಕೆ ನಿಮ್ಮ ಅನಿಸಿಕೆ ಏನು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ಇದಕ್ಕೆ ಒಂದು 4 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಿಟ್ಟು, ಒಂದೇ ಒಂದು ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ನಾನು ಆಲೂಗಡ್ಡೆ ಫ್ರೈ ಒಂದು 5 ನಿಮಿಷದ ತನಕ ಅಷ್ಟೇ ಫ್ರೈ ಮಾಡ್ಕೊಂಡಿದ್ದೀನಿ, ತುಂಬ ಹೊತ್ತೇನೂ ಫ್ರೈ ಮಾಡ್ಕೊಂಡಿಲ್ಲ. ಆಮೇಲೆ ಅದು ಬಿಸಿ ಇರುವಾಗಲೇ ನೀವು ಮೈದಾ ಹಿಟ್ಟು ಆಮೇಲೆ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ನೀಟಾಗಿ ಚೆನ್ನಾಗಿ ಕಲಿಸ್ಕೋಬೇಕು. ಸ್ಪೂನಲ್ಲಿ ಕಲಸಿದ್ರೆ ಒಂದೊಂದು ಕಡೆ ಹಾಗೆ ಇರುತ್ತೆ, ಹಾಗಾಗಿ ಕೈಯಲ್ಲಿ ನೀಟಾಗಿ ಕಲಿಸ್ಕೋಬೇಕು. ನಿಮಗೆ ಯಾವ ಥರ ಶೇಪ್ ಬೇಕೋ ಆ ಥರ ಶೇಪ್ ಕೊಡ್ಬೋದು. ರೌಂಡ್ ಬೇಕಾದರೆ ರೌಂಡ್ ಅಥವಾ ಚೌಕಾಕಾರ ಯಾವ ಥರನಾದರೂ ಕೊಡ್ಬೋದು. ನಾನಿಲ್ಲಿ ಒಂದು ತಟ್ಟೆಗೆ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅಥವಾ ಅದು ಸ್ವಲ್ಪ ಕೈಗೆ ಅಂಟ್ಕೊಳ್ಳುತ್ತೆ, ಹಾಗಾಗಿ ಎಣ್ಣೆ ಹಾಕ್ಕೊಂಡು ಮಾಡ್ತಾ ಇದ್ದೀನಿ. ಅಥವಾ ಕೈಯಲ್ಲಿ ನೀವು ನೀರು ಹಚ್ಕೊಂಡು ಬೇಕಾದರೆ ಮಾಡ್ಕೋಬೋದು. ಇದು ತುಂಬ ಸ್ವಲ್ಪ ನುಣ್ಣಗೆ ರೀತಿಲಿ ನೀವು ಆಲೂಗಡ್ಡೆನ ತುರ್ಕೊಂಡ್ರೆ ಈ ಥರ ಉಂಡೆ ಶೇಪು ನಿಮ್ಗೆ ಯಾವ ಥರ ಬೇಕು ಶೇಪು ಆ ಥರ ಕೊಡೋಕೆ ಚೆನ್ನಾಗಿರುತ್ತೆ. ತುಂಬ ದಪ್ಪವಾಗಿ ತುರಿಬಾರ್ದು. ಈಗ ಇದನ್ನು ಎಣ್ಣೆ ಕಾಯ್ಸೋಕ್ಕಿಟ್ಟಿದ್ದೆ. ಎಣ್ಣೆ ಕಾಯಿಸಿದ್ಮೇಲೆ ಇದನ್ನು ನಾನು ಈ ಥರ ರೌಂಡ್ ಶೇಪಲ್ಲಿ ಮಾಡಿಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಆಲೂಗಡ್ಡೆ ಆಲ್ರೆಡಿ ಸ್ವಲ್ಪ ಬೇಯಿಸಿರೋದ್ರಿಂದ ಇದನ್ನೇನು ತುಂಬ ಬೇಯಿಸೋ ಅವಶ್ಯಕತೆನೂ ಇರಲ್ಲ. ಒಂದು 2 ಮಿನಿಟ್ಸಲ್ಲೇ ಬೇಗ ಪಟಾಪಟ್ ಅಂತಲೇ ಆಗೋಗುತ್ತೆ. ಈಗ ಮತ್ತೆ ಇನ್ನೊಮ್ಮೆ ಅದೇ ರೌಂಡ್ ಶೇಪಲ್ಲೇ ಮತ್ತೆ ಮಾಡ್ತಾಯಿದ್ದೀನಿ. ನಾನು ಇದಕ್ಕೆ ತಂದೂರಿ ಮಯೋನೀಸ್ ಮತ್ತು ಟೊಮೊಟೊ ಸಾಸನ್ನ ಯೂಸ್ ಮಾಡ್ತಾಯಿದ್ದೀನಿ. ತುಂಬಾ ಅದ್ರ ಜೊತೆಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you so much.